ಒಳ್ಳೆ ಮಾಡ. ನಾನು ಈ ವಿಡಿಯೋ ಮುಖಾಂತರ ಇವತ್ತ ತಿಳಿಸುವ ವಿಷಯವೇನೆಂದರೆ, ದೇವದುರ್ಗ ಪಟ್ಟಣದಲ್ಲಿ NH 16 ಈ ರೋಡಿನಲ್ಲಿ 125 FEET ಬಿಟ್ಟು ಇವತ್ತ ಬಿಲ್ಡಿಂಗ್ಗಳನ್ನು ಕಟ್ಟಬೇಕಾಗಿತ್ತು. ಆದ್ರೆ 50 ಫೀಟಿನಲ್ಲಿ ಇವತ್ತ ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ. ಈ ಅಕ್ರಮವಾಗಿ ಕಟ್ಟಿರುವ ಈ ಬಿಲ್ಡಿಂಗ್ ನ ಯಾರು ತೆರವುಗೊಳಿಸಬೇಕು? ಪುರಸಭೆ ಕಾರ್ಯಾಲಯದಿಂದ ಇವರು ಪರ್ಮಿಷನ್ ಕೊಡುವ ಸಮಯದಲ್ಲಿ 125 FEET ಬಿಟ್ಟ ನಂತರ ಇವರು ಪರ್ಮಿಷನ್ ಕೊಡಬೇಕಾಗಿತ್ತು. ಆದ್ರೆ ಕೇವಲ 50 ಫೀಟ್ ಅಂತರದಲ್ಲಿ ಕಟ್ಟಿರುವ ಬಿಲ್ಡಿಂಗ್ ಅನ್ನ ಇವತ್ತ TMC ಕಾರ್ಯಾಲಯದವರು ಒಡಿಬೇಕಾಗಿತ್ತು. ಇದನ್ನು ಒಡೆಯದೆ ಇವತ್ತ ಇವರು ಕಾನೂನು ನಿಯಮಗಳನ್ನು ಪಾಲಿಸದೆ ಪ್ರತಿಯೊಂದು ದೇವದುರ್ಗದಲ್ಲಿ ಜೈನುದ್ದೀನ್ ಪಾಷಾ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ವರೆಗೂ 125 ಫೀಟ್ ಬಿಟ್ಟು ಇವತ್ತು ಕಟ್ಟಬೇಕಾಗಿತ್ತು. ಇವತ್ತ ಯಾರು ಕಟ್ಟಿಲ್ಲ. ಇದಕ್ಕೆ ಸಂಬಂಧಿಸಿದ ಚೀಫ್ ಆಫೀಸರ್ TMC Devadurga ಇವರು ಕ್ರಮ ಕೈಗೊಳ್ಳಬೇಕಾಗಿತ್ತು. ಯಾವುದೇ ಒಂದು ಬಿಲ್ಡಿಂಗ್ ಪರ್ಮಿಷನ್ ಕೊಡಬೇಕಾದ್ರ 50 ಫೀಟ್, 125 ಫೀಟ್ ಆದ ನಂತರ ಇವರು ಬಿಲ್ಡಿಂಗ್ ಕಟ್ಟಕ್ಕ ಪರ್ಮಿಷನ್ ಕೊಡಬೇಕಾಗಿತ್ತು. ಆದ್ರ ಇವ್ಯಾವುದನ್ನು ಇವತ್ತ ಜಿಲ್ಲಾಧಿಕಾರಿಗಳಾಗಲಿ, ಚೀಫ್ ಆಫೀಸರ್ TMC Devadurga ಆಗಲಿ, ಇಲ್ಲಿ ನೀವು ನೋಡ್ರಿ, 30 ಫೀಟಿನ ಅಂತರದಲ್ಲಿ, 40 ಫೀಟ್ ಅಂತರದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಕಾನೂನಿನ ನಿಯಮ ಪಾಲಿಸಬೇಕಾದ ಅಧಿಕಾರಿಗಳು ಕಾನೂನಿನ ನಿಯಮವನ್ನ ಉಲ್ಲಂಘನೆ ಮಾಡಿ ಇವತ್ತ ಕರ್ತವ್ಯ ಬಯಸುತ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳು ಕೂಡ ನಾವು ಮನವಿ ಸಲ್ಲಿಸಿದ್ರು ಕೂಡ ಇವತ್ತ ಜಿಲ್ಲಾಧಿಕಾರಿಗಳು ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಇವತ್ತ ಕಾನೂನು ನಿಯಮಗಳನ್ನು ಯಾರು ಪಾಲಿಸಬೇಕು? ಸರ್ಕಾರಿ ಅಧಿಕಾರಿಗಳು ಪಾಲಿಸಬೇಕು, TMC ಅಧಿಕಾರಿಗಳು ಪಾಲಿಸಬೇಕು, ಜಿಲ್ಲಾಧಿಕಾರಿಗಳು ಪಾಲಿಸಬೇಕು, ಕರ್ನಾಟಕ ಸರ್ಕಾರ ಪಾಲಿಸಬೇಕು. ಇವೆಲ್ಲವನ್ನ ಬಿಟ್ಟು ಇವರು 50 ಫೀಟ್ ಅಂತರದಲ್ಲಿ ಪರ್ಮಿಷನ್ ಯಾವ ರೀತಿ ಕೊಟ್ಟರು? ಈಗ ನನ್ನ ಪೀಣ್ಯಾಗ ಆಗಲ್ಲ, ಹಿಂದಿನ ಪೀಣ್ಯಾಗ ಆಗಿದೆ, ಹಿಂದಿನವ್ರು ಮಾಡಬೇಕಾಯ್ತು, ನಾನು ಯಾಕೆ ಮಾಡಲ್ಲ ಅಂತೇಳಿ ಇವರು ಒಬ್ಬರ ಮೇಲೆ ಒಬ್ಬರು ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ಒಂದು ಬಿಲ್ಡಿಂಗ್ ಅನ್ನ ಹೊಡಿತಾ ಇಲ್ಲ. ಅದಕ್ಕಾಗಿ ನಾನು ಇವತ್ತ ಪುರಸಭೆ ಕಾರ್ಯಾಲಯ ಅಧಿಕಾರಿಗಳಿಗೆ ಮತ್ತು ಚೀಫ್ ಆಫೀಸರ್ TMC Devadurga ಮತ್ತು ಡಿಸ್ಟಿಕ್ ಅಧಿಕಾರಿಗಳಲ್ಲಿ ಮತ್ತು ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೀನಿ. 125 ಫೀಟ್ ಒಳಗಡೆ ಇರುವಂತ ಎಲ್ಲ ಬಿಲ್ಡಿಂಗ್ಗಳನ್ನ ಇವರು ಡ್ಯಾಮೇಜ್ ಮಾಡಬೇಕಾಗಿತ್ತು. ಸರ್ಕಾರದ ನಿಯಮಗಳು ಎಲ್ಲರಿಗೂ ಒಂದೇ. ಇವತ್ತ ದೇವದುರ್ಗ ಪಟ್ಟಣದಲ್ಲಿ ಇರುವ ಜಹೀರುದ್ದೀನ್ ಪಾಷಾ ಸರ್ಕಲ್ ಟು ಅಂಬೇಡ್ಕರ್ ಸರ್ಕಲ್ ವರೆಗೆ 50 ಫೀಟ್ ಅಂತರದಲ್ಲಿ ಇರುವಂತ ಎಲ್ಲ ಬಿಲ್ಡಿಂಗ್ ಅನ್ನು ಇವತ್ತ ಡ್ಯಾಮೇಜ್ ಮಾಡಬೇಕಂತೇಳಿ ನಾವು ಈ ವಿಡಿಯೋ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಕರ್ನಾಟಕ ಸರ್ಕಾರಕ್ಕ ಮತ್ತು ಚೀಫ್ ಆಫೀಸರ್ TMC ದೇವದುರ್ಗರಲ್ಲಿ ಮನವಿ ಮಾಡಿಕೊಳ್ತೀನಿ. ಇವತ್ತು ಅಧಿಕಾರಿಗಳು ನೀವು ಚೇಂಜ್ ಆಗಿರ್ಬೋದು, ಆದ್ರೆ ನಮ್ಮ ಸರ್ಕಾರದ ಕಾನೂನು ನಿಯಮಗಳು ಚೇಂಜ್ ಆಗಿರೋದಿಲ್ಲ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಯಾರು ಅಕ್ರಮವಾಗಿ ಎಷ್ಟು ಬಿಲ್ಡಿಂಗ್ ಕಟ್ಟರ ಅವೆಲ್ಲ ಬಿಲ್ಡಿಂಗ್ಗಳನ್ನ ಹೊಡಿಬೇಕಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಚೀಫ್ ಆಫೀಸರ್ TMC Devadurga ಮತ್ತು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕಟ್ ಮಾಡಿ.